ಇವತ್ತು ಅರ್ಧ ಎಕರೆನಲ್ಲಿ ರೈತ ಬಾಂಧವರೇ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಬೈರಾಪುರ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಬೈರಾಪುರದ ಹನುಮಂತಪ್ಪ ಅಂತಂದೇಳಿ ಅವ್ರ ತೋಟದಲ್ಲಿ 1000 ಗಿಡ ಅಡಿಕೆ ಗಿಡ ಇದೆ. 3.5 ವರ್ಷಕ್ಕೆ ಇಲ್ಲಿ 70,000 ಕೇಣಿ ಕೊಟ್ಟಿದ್ರು. 4.5 ವರ್ಷಕ್ಕೆ 3,10,000 ರೂಪಾಯಿ ಕೇಣಿ ಕೊಟ್ಟಿದ್ದಾರೆ 600 ಗಿಡದಿಂದ.
ಹೌದು.
ಹೌದಾ ಹನುಮಂತಪ್ಪರ?
ಹೌದು ಸರ್.
ಒಂದೊಂದು ಗಿಡದಾಗ ಎಷ್ಟೆಷ್ಟು ಕುಂಚಿ ಅದಾವೆ ಆವರೇಜ್ ಹೇಳ್ತಾರದು? ಒಂದೊಂದು ಕನಿಷ್ಠ ಅಂದ್ರೆ ಒಂದು 60% ಅಂತೂ ಐತಿ ಇಲ್ಲಿ, ಹೌದಾ?
ಹೌದು ಹೌದು ಐತೆ ಸರ್.
ಈಗ ಆರಂಭದಲ್ಲಿ ಜಲ್ಗೊನಿ ಐತಿ, ಈಗ ಒಂದು 60% ಈ ತರ ಗೊನೆ ಐತಲ್ಲ, ಸ್ವಲ್ಪ ತೋರಿಸಿ ವಿಷಯ.
ಹ್ಞೂ ಸರ್. ಹ್ಞೂ ಸರ್.
ಈ ತರ ಗೊನೆ ಐತಲ್ಲ, ಎಷ್ಟೆಷ್ಟು ಒಂದೊಂದು ಗೊನೆ ಎಷ್ಟು ಐತಿ ಬೆಸ್ಟ್ ಬರುತ್ತಪ್ಪ ಇದು ಒಂದೊಂದು ಗಿಡದಾಗ?
ಹ್ಞೂ ಸರ್. ಅದು ಒಂದೊಂದು ಗಿಡದಾಗ ಸರ್ 6-7 ಬರ್ತಾವೆ ಸರ್.
6-7 ಬರುತ್ತಲ್ಲ.
ಹ್ಞೂ.
ಈಗ ಡಾಕ್ಟರ್ ಸಾಯಿಲ್ ಬಳಸಿದಿರಿ, ಸಾವಯವ ತ್ಯಾಜ್ಯ ಅಂತೂ ಒಂದ್ ಸ್ವಲ್ಪ ಕೆಳಗಿಡ್ರಿ ಸರ್ ವಿಜಯಣ್ಣ, ಒಂದಿಷ್ಟು ಅವರೇ ಹಾಕಿ ಅಂತೀರಿ.
ಹ್ಞೂ ಸರ್. ಹ್ಞೂ ಸರ್.
ತೃಪ್ತಿ ಐತಾ ನಿಮ್ಗೆ?
ಏ ತೃಪ್ತಿ ಐತೆ ಸರ್. ಸುಳಿ ಬಂದು ಹೋಗಿದ್ದು ಸರ್, ಅವು ಎಲ್ಲ ಕಿತ್ತು ಹಾಕಿದ್ದೆ ನೋಡಿ ಸರ್, ಸಣ್ಣ ಹೋದವು ಅವೆಲ್ಲ ಕಡ್ದು ಹೋಗೋದು ಹೊಸ ಹಾಕ್ಯನ್ ಸರ್.
ಹಾ,
ಈಗ ಆಗಿರೋವೆಲ್ಲ ಹೊರಕ ಚಾಚಾವ್ ಸರ್.
ಚೆನ್ನಾಗ್ ಗರಿ ಚಾಚತ?
ಹ್ಞೂ ಸರ್. ಹೌದು ಸರ್. ಇದು ಹೌದು ಸರ್, ಇದು ಸುಳಿ ಬಂದು ಹೋಗಿದ್ದು ಮತ್ತೆ ಈಗ ಚಾಚೆ ಸರ್ ಇದು.
ಹಾ, ಚಾಚಿದಾವಲ್ಲ.
ಹ್ಞೂ ಸರ್.
ಎಲ್ಲೆಲ್ಲಿ ಕುಂಚಿ ಒಣಗಿದೆಯಲ್ಲ ಕೆಲವು ಗಿಡದಲ್ಲಿ, ಅಲ್ಲಿ ಏನಾಗುತ್ತೆ, ಇನ್ಫ್ಲಾರಾಸಿಸ್ ಡೈಬ್ಯಾಕ್ ಅಂತಕ್ಕಂಥದ್ದು ಅತಿಯಾದ ನೀರ್ ಕೊಟ್ರು ಆಕತಿ, ಶೀತ ಆದ್ರ ಆಕತಿ, ಹೀಟ್ ಆದ್ರೂ ಆಕತಿ.
ಹ್ಞೂ ಸರ್. ಹ್ಞೂ ಸರ್.
ಆದ್ರಿಂದ ತಪ್ಪನ್ನ ತಿದ್ಕೊಂಡ್ ನಡ್ಕೊಂಡ್ ಹೋಗ್ತಕ್ಕಂಥದ್ದು ಒಳ್ಳೇದು. ಎರೆಹುಳು ಅಭಿವೃದ್ಧಿ ಚೆನ್ನಾಗ್ ಅಯ್ಯತ್ತ ನಿಮ್ ತೋಟದಾಗ?
ಆಗೈತೆ ಸರ್.
ಮಲ್ಚಿಂಗ್ ಮಾಡಿದೀಯಲ್ಲ, ತೆಗಿ ನೋಡೋಣ, ಮಣ್ಣು ತೆಗಿ. ಕೈಯಿಂದ ಚೆನ್ನಾಗ್ ಬರ್ತತ ಮಣ್ಣು, ಚೆನ್ನಾಗ್ ಕಳೀತೈತಲ್ಲ.
ಹಾಂ ಕಳಿತೈತೆ.
ರೈತನಿಗೆ ಒಂದು ವಾಣಿಜ್ಯ ಬೆಳೆ ಅಂತಕ್ಕಂಥದ್ದು ಇದ್ರೆ ತುಂಬಾ ಒಳ್ಳೇದಲ್ಲ, ಏನಂತೀರಿ?
ಹ್ಞೂ. ಹೌದು ಸರ್, ಒಳ್ಳೇದು ಸರ್.
ವಾಣಿಜ್ಯ ಬೆಳೆ.
ಈಗ
ಎಷ್ಟು ಎಕರೆ ಜಮೀನು?
3 ಎಕರೆ ಐತೆ ಸರ್.
ಎಷ್ಟು ಜನ ಮಕ್ಕಳು?
ಎರಡು ಹೆಣ್ಮಕ್ಳು.
ಹಾ, ಚೆನ್ನಾಗಿ ದುಡಿಮೆ ಮಾಡ್ತಾ ಇದೀವಿ, ಒಳ್ಳೇದಾಗ್ಲಪ್ಪ. ಈ ಜಾಗದಿಂದ ಮುಂದ್ ವರ್ಷಕ್ಕೆ ಕನಿಷ್ಠ ಒಂದು 7 ಲಕ್ಷಕ್ಕರ ಮಿನಿಮಮ್ ತೆಗಿಬೇಕು.
ಹ್ಞೂ ಸರ್. ನಿಮ್ಮ
ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೊಬೇಕು, ಇಲ್ಲಿ ಖರ್ಚು ಅಂತ ತಿಳ್ಕೊಬಾರ್ದು. ಲಕ್ಷಾಂತರ ರೂಪಾಯಿ ಕನಿಷ್ಠ ಅಂದ್ರೆ ಒಂದ್ ಗಿಡದಿಂದ 1,000 ರೂಪಾಯಿ ಬಂದ್ರು ಕೂಡ, 1000 ಗಿಡ ಬೇಡ, 700 ಗಿಡಕ್ಕೆ ಲೆಕ್ಕ ಕಟ್ಟಿದ್ರು ಕೂಡ 7 ಲಕ್ಷ ಬರ್ಬೇಕು, ಮುಂದಿನ ವರ್ಷಕ್ಕೆ ಬರಲೇಬೇಕು.
ಹ್ಞೂ ಸರ್. ಹೌದು.
ಆ ರೀತಿ ಮೈಂಡ್ ಸೆಟ್ ಮಾಡ್ಕೊಂಡು ಮಾಡ್ತಕ್ಕಂಥದ್ದು ತುಂಬಾ ಮುಖ್ಯ ಅಂತಕ್ಕಂಥದ್ದು ನಮ್ಮ ಅನುಭವದ ಮಾತು. ಎಲಿಬಳ್ಳಿ ಎಷ್ಟು ತೆಗಿತಿದ್ದೀರಿ?
ತಿಂಗಳಿಗೆ 20.
ಅರ್ಧ ಎಕರೆಗೆ ಸ್ವಲ್ಪ ಜಾಸ್ತಿ ಬರ್ತತ್ತಲ್ಲ,
ಅದ ಬೇಲಿ ಗೀಲಿ ಸೇರಿ ಬಳ್ಳಿ ಇರೋದು ಅರ್ಧ ಎಕರೆ.
ಅರ್ಧ ಎಕರೆ ಬರ್ತಲ್ಲ. 20 ಪೆಂಡಿಗೆ ಒಂದು ತಿಂಗಳಿಗೆ ಅಮೌಂಟ್ ಎಷ್ಟಾಗತ್ತೆ?
ರೇಟ್ ಇದ್ದಂಗೆ ಸರ್ ಅದು.
ಎಷ್ಟು ಅಂದಾಜು ಹೇಳ್ತಿರೋದು? ಒಂದು ಅಂದಾಜು
ಅಂದಾಜು ಈಗ 5,000 ಆಕತ್ ಸರ್.
5,000, 25 100 ಎಷ್ಟಾಗತ್ತಿ?
1 ಲಕ್ಷ ಆಕತ್ ಸರ್. 1 ಲಕ್ಷ.
ಒಂದು ತಿಂಗಳಿಗೆ ಅರ್ಧ ಎಕರೆನಲ್ಲಿ ಎಲೆ ಬಳ್ಳಿನಲ್ಲಿ 1 ಲಕ್ಷ ತಗಂತಿದ್ಯಲ್ಲಪ್ಪ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಎಷ್ಟು ಬೆಳೆ ತೆಗಿತೀಯಪ್ಪ? ಎಷ್ಟು ಸಲ ಕಟಿಂಗ್ ಬರುತ್ತಪ್ಪ ನಿನಗೆ?
12 ಕಟಾವ್.
12 ಕಟಾವು ಪಕ್ಕ ತಗಂತೀನಪ್ಪ.
ಪಕ್ಕ 12 ಕಟಾವ್ ಅಂದ್ರೆ ಒಂದು ಬೇಡ ಒಂದು ಅಂದ್ರೆ 10 ಕಟಾವ್ ಅಂತೂ ಪಕ್ಕ.
ಬಳ್ಳಿ ಇಳ್ಸೋದು ಎಷ್ಟು ದಿವ್ಸಕ್ಕೊಂದ್ಸಲ, ಎಷ್ಟು ವರ್ಷಕ್ಕೊಂದ್ಸಲನಪ್ಪ?
ವರ್ಷಕ್ಕೊಂದ್ಸಲ. ಹ್ಞೂ ಸರ್.
ಈಗ ಒಟ್ಟಾರೆ ಖರ್ಚು ಒಂದ್ 25,000 ಬರುತ್ತಾನಪ್ಪ.
1 ಲಕ್ಷಕ್ಕೆ ಒಂದು 25,000 ಬರ್ತದೆ ಸರ್.
25,000 ಪೆಂಡೆ ಕಟ್ಟೋದ್ರಿಂದ, ಎಲಿ ಕೊಯ್ಯೋದ್ರಿಂದ ಎಲ್ಲ ಸೇರಿ ಅಲ್ಲಿ ಬಳಸ್ತಕ್ಕಂತ ಒಳಸುರಿಗಳು ಇರ್ಬೋದು, ಇದನ್ನೆಲ್ಲ ಮಾಡಿದ್ರು ಕೂಡ ಹೌದ್ ತಾನೆ?
ಖರ್ಚು ಬರ್ತದೆ. ಕೊಯ್ಯೋದ್ರು ಬಳ್ಳಿ ಕಟ್ಟೋದು ಎಲ್ಲ ಸೇರಿ 25,000 ಖರ್ಚು ಬರ್ತದೆ. ಹ್ಞೂ ಹ್ಞೂ ಸರ್. ಬರ್ತದೆ ಸರ್.
ಈಗ ಇನ್ನೂ ಮುಂದಿನ ದಿನಗಳಲ್ಲಿ ಏನೇನು ಮಾಡಬೇಕು ಅಂತ ಅಲ್ಲೂ ಕೂಡ ಹೇಳ್ತಾನೆ.
ಹ್ಞೂ ಸರ್.
ಆ ತರ ಮಾಡ್ಕೊಂಡು ಹೋದ್ರು ತುಂಬಾ ಒಳ್ಳೇದು ಅಂತಕ್ಕಂಥದ್ದು ತಿಳಿಸ್ತಾ, ಇವತ್ತು ಅರ್ಧ ಎಕರೆನಲ್ಲಿ 10 ಲಕ್ಷ ರೂಪಾಯಿ ಆದಾಯ ತಗಂತಿದ್ಯಾ ಅಂತಂದ್ರೆ ಸಾಮಾನ್ಯ ಮಾತಲ್ಲ. ಇವತ್ತು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಕೂಡ ತಗಂತಕ್ಕಂತ ಆದಾಯನೂ ಕೂಡ 10 ಲಕ್ಷ ಇರ್ಬೋದು ಅಷ್ಟೇ, ಒಬ್ಬ ಎಕ್ಸ್ಪೀರಿಯನ್ಸ್ ಮನುಷ್ಯ ಅಂದ್ರು ಕೂಡ ಅಲ್ಲಿ.
ಹ್ಞೂ ಸರ್.
ಅಂದ್ರೆ ಬೆಳಗಿಂದ ಸಾಯಂಕಾಲದ ತನಕ ಸುಮಾರು 10ರಿಂದ 14 ಗಂಟೆವರೆಗೂ ಕೂಡ ಬೇರೆಳೆಯ ತನಕ ಇಲ್ಲಿ ಕೆಲಸ ಮಾಡ್ಲೇಬೇಕು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಹೌದಾ?
ಹ್ಞೂ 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 ಸರ್.
ಇದನ್ನ ಒಳ್ಳೆ ಆರೋಗ್ಯ ಇಟ್ಕೊಂಡು ನಿಮ್ ಕುಟುಂಬನ ಬೆಳೆಸಿ ಅಂದು ಜೊತೆಗೆ ಸಮಾಜಕ್ಕೆ ಉಪಕಾರಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೇದು ಅಂತಕ್ಕಂಥದ್ದು ನಮ್ಮ ಅಭಿಮತ.
ಹ್ಞೂ sir.
Thank you Hanumanthappa.
Thanks sir.
ನೋಡಿದ್ರಲ್ಲ ರೈತ ಬಾಂಧವರು, ಇಷ್ಟಪಟ್ಟು ಮಾಡ್ಬೇಕು. ಕಷ್ಟಪಟ್ಟು ಮಾಡೋದಕ್ಕಿಂತ ಮುಖ್ಯವಾಗಿ ಇಷ್ಟಪಡ್ಬೇಕು. ಏನೇ ಯಾವುದೇ ಒಂದು ಕೆಲಸ ಮಾಡುವಾಗ ಕೂಡ ಇಷ್ಟಪಟ್ಟು ಮಾಡಿ. ಇಷ್ಟಪಟ್ಟು ಮಾಡಿದ್ರೆ ದೇವರು ಕೂಡ ಕೈ ಹಿಡಿತಾನೆ ಅಂತಕ್ಕಂಥ ಅನ್ನೋದಕ್ಕೆ ಹನುಮಂತಪ್ಪರೇ ಉದಾಹರಣೆ. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ಹರಪನಹಳ್ಳಿ ತಾಲೂಕಿಂದ 9972699813. ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ. ಇಲ್ಲಿ ಸಂಪರ್ಕಿಸಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಮಾಹಿತಿ ಹಾಗೂ ಪರಿಕರಕ್ಕಾಗಿ ಅಂತ. Thank you, thank you one and all. Thank you sir, thank you very much.